ಹಾ, ಹಾ, ಏ ವಿಜಯ್, ಹಾ, ಹಾ, ಹ್ಮ್, ಜಲ್ದಿ ಬಾ, ಜಲ್ದಿ ಬಾಲೆ ಇಲ್ಲಿ, ಜಲ್ದಿ ಬಾಲೆ, ಬಿಟ್ಟು ಬಿಟ್ಟು ಬಾಲೆ ಇಲ್ಲಿ.
ಅಲ್ಲ, ಈಗ ಇಷ್ಟು ಇದು ಮಾಡ್ಕೊಂಡ್ ಬಂದ್ರೆ ಇಲ್ಲದ ಕಾಣವಲ್ರಲ್ಲ. ಏ ರೀ, ಎಲ್ಲದರಿ? ಯಾಕ್ರಿ ಅಷ್ಟು ಬಾಯ್ ಮಾಡ್ಕೊಂತ ಬಂದ್ರಿ? ಏನಾತ್ರಿ? ಎಲ್ಲದ ಕಾಣವಲ್ರಲ್ರಿ?
ಲೇ, ಇಲ್ಲದಿನ್ ಬಾಲೆ, ಒಳ ಬಾಲೆ ಇಲ್ಲಿ, ಒಳ ಬಾ, ಬಾಗಲಿನ ಬಾಯಿಲೆ.
ಅಯ್ಯ, ಇವ್ರ ಬಾಗಲಿಂದ ಏನ್ ಮಾಡ್ತಿದ್ದಾರೆ ಇವ್ರು? ರೀ, ಇಲ್ಲೇನ್ ಮಾಡಕತ್ತೀರಿ? ಸಣ್ಣ ಹುಡುಗರಿಗೆ ನಾಡಿಕೊಳ್ಳ ಆಟ ಆಡಕತ್ತೀರೇನ? ಅಲ್ಲ, ಹಿಂಗೆ ಮಾಡಕತ್ತೀರಿ? ಅಷ್ಟು ಜೋರ್ ಬಾಯ್ ಮಾಡ್ಕೊಂತ ಬಂದ್ರಿ. ನನ್ನ ನೋಡ್ರಿ ಎದೆ ದಸಕ್ಕ ಅಂತ ಏನಾತಪ್ಪ ಇವರಿಗೆ ಅಂತಂದೆ. ನೀವು ನೋಡಿ ಲಡಿ ಕೊಂಡ್ಕೊಂತೀರಿ. ಏನಾತ ಇವಾಗ?
ಲೇ ಲೇ, ಆ ರೌಡಿ ರಂಗಣ್ಣ ಬರಾಕತ್ತನ್ಲೇ. ಅವನು ಅವನು ನನ್ನ ಉಳ್ಸಂಗಿಲ್ಲ, ಅವ್ನ ಮಚ್ಚ ತಗೊಂಡು ಅವ್ನು ಕೊಚ್ಚ ಹಾಕ್ತಾನ ಅವನು. ಲೇ, ಅವ್ನ್ ಹೇಳಲೇನ ಇಲ್ಲ ಅಂತ ಹೇಳ್ಬಿಡ್ಲೆ, ಮನ್ಯಾಗ ಇಲ್ಲ, ನಮ್ಮ ಮನ್ಯಾಗ ಊರೇ ಬಿಟ್ಟು ಹೋಗ್ಬಿಟ್ರ ನಾಲ್ಕು ದಿವಸ ಆತಂತ ಹೇಳ್ಬಿಡ್ಲೆ.
ಅಲ್ರಿ, ನೀವ್ ಯಾಕೆ ಇಷ್ಟ ಹಂಚ್ಕೊಳಕತ್ತೀರಿ? ಅಲ್ಲ, ಆ ರೌಡಿ ರಂಗಣ್ಣ ನಿಮಗೇನ್ ಮಾಡ್ತಾನ? ನೀವೇನ್ ಮಾಡಿರಿ ಅಂತದ? ಅಲ್ಲ, ನಿಮ್ಮನ್ ಮಚ್ಚ ತಗೊಂಡು ಕೊಚ್ಚಕಂತದ ಅಂತದೇನ್ ಮಾಡಿರಿ ನೀವು? ಅಲ್ಲ, ಮ್, ಬರ್ತಾರೆ ಕೇಳ್ತೀನಿ ನಾನು. ಅದೇನ್ ಮಾಡ್ಯಾನ ನನ್ ಗಂಡ ತೋರ್ಸಂತ ಹೇಳ್ತೀನಿ ತಡ್ರಿ.
ಆ ನೀನ್ ನನ್ನ ಹೊಟ್ಟೆ ಕೊಚ್ಚಾಕ ತನಕ ಬಿಡಂಗ್ ಕಾಣಕ್ ನಿಂದಿನಿಲ್ಲ. ನಿನ್ನ ಗಂಡ ಬೇಡಾಗ್ಯದ ನಿನಗ, ನಿನಗ ಬ್ಯಾಡಾಗೈತ್ ನಿನಗ. ಗಂಡ ಬ್ಯಾಡಾಗಿದ್ದಕ್ಕೆ ನೀನ್ ಆತನ್ ಕೇಳಕ್ ಹೋಗಿದ್ಯಾ? ಆತ ಬಂದು ಕೊಚ್ಚ ಹಾಕ್ಲಂತನ ಕಾಯಕತ್ತಿ ನೀನು. ಅಲ್ಲಿ ನಿನ್ ಗಂಡ ಅದತ್ ನಾ ಇಲ್ಲಿ ಹೇಳಕತ್ತೀನಿಲ್ಲ, ಏನು ಎತ್ತಂತ ಕೇಳ್ಬೇಡ, ಬಂದದಕ್ಕ ಇಲ್ಲ ಅಂತ ಹೇಳಿ ಕಳ್ಸ ಅಂತ ಹೇಳಿ. ಮತ್ ಕೇಳಿ ಏನ್ ಮಾಡ್ಯಾನ ತೋರ್ಸು ಅಂತ ಹೇಳ್ತಿ ಏನ್ರಿ? ನಿನ್ಗೆ ಯಾಕೆ ಬೇಕ್ಲಿ ಗಂಡ್ಮಕ್ಳು ಸುದ್ದಿ? ನಿನಗೆ ಯಾಕೆ ಬೇಕಲ್ಲ ಗಂಡ್ಮಕ್ಳು ಉಸ ಬರೀ ಎಲ್ಲ ತಗೊಂಡು ನೀನ್ ಏನ್ ಬೆಂಕಿ ಹಚ್ತಿದಿ? ಸುಮ್ಮನೆ ನಾ ಹೇಳ್ದಷ್ಟು ಹೇಳು, ಇಲ್ಲ ಅಂದ್ರೆ ಇಲ್ಲೋಡು ಮತ್ತೆ ಆತ ನನ್ನ ಕೊಚ್ಚಾಕಕ್ಕಿಂತ ಮುಂಚೆಕ್ ನಾನು ನೀನ್ ಕೊಚ್ಚಾಕ್ ಕೊಡ್ತೀನಿ. ಏ ಮಲೇಶಿ, ಮಲೇಶಿ, ಎಲ್ಲದಿಲ್ಲ ಬಾರ್ಲೆ ಹೊರಗ. ನೀನ್ ಇವತ್ತು ಪಾತಾಳದ ಹೊಕ್ಕರು ಬಿಡಂಗಿಲ್ಲ ಬಾ. ವಾಪಸ್ ನೀ ತಾಯಿ ಹೊಟ್ಟೆ ಹೊಕ್ಕೊಂಡ್ರು ನೀನು ಹೊರ ತೆಗಿತೀನಿ ಬಾರ್ಲೆ ಮಗನ. ಅಡಿಕೊಂಡು ಅಡಿಕೊಂಡು ಇಡತಿ, ಕಣ್ಣಿಗೆ ಕೈಗೆ ಸಿಗ್ಲಾರ್ದಂಗ ತಪ್ಪಿಸ್ಕೊಂಡು ಇಡತಿ ಮಗನ. ಎಲ್ಲದಿ ಬಾರ್ಲೆ, ನೀನ್ ಇವತ್ತು ಬಿಡಂಗಿಲ್ಲ ಬಾರ್ಲೆ ಮಗನ ನೀನ. ಯವ್ವಾ ಬಂದ ಯವ್ವ, ಹೇಳು ಹೋಗ್ಲಿ, ಇಲ್ಲಿ ನನ್ ಮುಂದೆ ನಿಂತು ಏನ್ ಸಿಟಾಕತ್ತಿದ್, ಹೋಗಿ ಹೇಳು ಹೋಗ.
ಹ್ಮ್ ಹ್ಮ್ ಓ ಒಂಟೆ ಒಂಟೆ, ನೀವ್ ಹಂಗ್ ಮಾಡ್ಬೇಡ್ರಿ, ನನಗೂ ಅಂಜಿಕ್ ಬರುತ್ತೆ. ಯಾರು? ಏನ್ರಿ ಅಣ್ಣ, ಎದಕ್ರಿ ಇಷ್ಟು ಬಾಯ್ ಮಾಡ್ಕೊಂತ ಬಂದಿರಿ?
ಅಲ್ವಾ ತಂಗಿ, ನಿನ್ ಗಂಡ ಎಲ್ಲದನ್ನ ಮಲೇಶಿ? ಎಲ್ಲಿ ಕಾಣವಲ್ಲಲ್ಲ, ಎಲ್ಲಿ ಹೊಕ್ಕಾನತ್ತ, ಎಲ್ಲಿ ಬರ್ತಾನ, ಏನ್ ಒಟ್ಟ ಒಂದ್ ಏನೋ ಸಿಗವಲ್ತ, ನಾಪತ್ತೆ ಆಗ್ಬಿಟ್ಟನ, ಏನ್ ಊರ್ ಬಿಟ್ಟು ಹೋಗ್ಯಾನ? ಯಾಕ ಕಣ್ ತಪ್ಪಿಸ್ಕೊಂಡು ನಡಕತ್ತಾನಲ್ಲ ಆತ? ನಿನ್ ಅಟ್ಟಿಗೆ ಹೇಳತ್ತಗ ಬಂದ ನಂತಲ್ ಬಂದ್ ಬಿಟ್ಟಾಗಂತಂದ.
ಯಾಕ್ರಿ ಅಣ್ಣಾರ, ಏನ್ ಮಾಡ್ಯಾರ್ರಿ ಇವ್ರು? ಅಲ್ಲ, ನೀವ್ ಯಾಕೆ ಇಷ್ಟು ಸಿಟ್ಟಿಗೆದ್ದೀರ ಅಂತ ತಿಳಿವಲ್ತು.
ಅಲ್ವಾ, ಮೊನ್ನೆ ನಾನು ಆತಿಬ್ರು ಬಾರ್ನ್ಯಾಗ ಕುಂತ್ಕೊಂಡು ಕುಡಿಯಾಕತ್ತೀವಿ. ನಾ ತನಗ ರೊಕ್ಕ ಇದ್ದಿಲ್ಲ ಅಂತ ನನ್ನಂತೆ ರೊಕ್ಕ ಇಸ್ಕೊಂಡೆ. ಆ ರೊಕ್ಕನ ಆಮೇಲೆ ಕೊಡ್ತೀನಿ ಅಣ್ಣ, ನೀನ್ ಏನ್ ಚಿಂತೆ ಮಾಡ್ಬೇಡ, ನಿಂಗೆ ಎಷ್ಟು ಬೇಕಷ್ಟು ರೊಕ್ಕ ಕೊಡ್ತೀನಿ ಅಂತೇಳಿ ಎಗ್ಳರೆ ಮುಕ್ಕಳರೆ ಕುಡ್ದೆ. ಕುಡ್ದು ಇನ್ನವರೆಗೂ ನಾನು ರೊಕ್ಕ ಕೊಡುವಲ್ಲ, ನಾಪತ್ತೆಗೇನ. ಒಂದ್ಸಲ ಅಲ್ಲ, ಇದ್ರಂಗ ಒಂದ್ ನಾಲ್ಕೈದು ಬೇರೆ ಬೇರೆ ಮಾಡೋಣ. ಈ ಬರೋಬ್ಬರಿ ಐದು ಸಾವಿರ ರೂಪಾಯಿ ಆಗೈತೆ ರೊಕ್ಕ. ಕೊಡು ಕೊಡು ಅಂತ ಬೆನ್ನ ಹತ್ತೀನಿ, ಹಂಗ ತಪ್ಪಿಸ್ಕೊಂಡು ಇಡ್ತಾನ ಅವನ ಅವನ. ಅಲ್ಲ, ನಾ ಯಾರಂತ ಗೊತ್ತಿಲ್ಲ, ನನ್ನ ಹೊಸಬರಿ ಏನಂತ ಗೊತ್ತಿಲ್ಲ ಆತಗ. ನಾನು ಮನಸ್ಸು ಮಾಡಿದ್ನಂದ್ರ ಹಂಗ ಹಂಗ ರೋಡ್ನಾಗ ರುಂಡ ಹರಿಸ್ತೀನಿ ಅವನ್ನ. ಅಷ್ಟಿದ್ದು ನನಗ ಇಷ್ಟು ಕಣ್ಣ ಬಳ್ಳಾಡಿಸ್ತಾನಲ್ಲ, ಮತ್ತೆ ಎಷ್ಟಿದ್ದಿತ್ತು ನಿನ್ ಗಂಡನಂತಲೇ. ಇಲ್ಲೋಡ, ಮರ್ಯಾದೆ ಅಂತ ಆತ್ ಬಂದ ರೊಕ್ಕ ಕೊಟ್ಟ ಚಲೋ ಆತು, ಇಲ್ಲ ಅಂದ್ರ ಆತ ನಡ ನಡ ರೋಡ್ನಾಗ ಹೆಣ ಬೀಳಿಸ್ತೀನಿ ಆತನ.
ಏನ್ರಿ ಅಣ್ಣಾರ, ಏನ್ ಹೇಳಕತ್ತೀರಿ ನೀವು? ಕುಡಿಯೋ ಸಲುವಾಗಿ ಐದ್ ಸಾವಿರ ರೂಪಾಯಿ ಸಾಲ ಮಾಡ್ಯಾರ. ಅಲ್ಲ, ಮನ್ಯಾಗ ಏನಾರ ತಂದ್ ಹಾಕ್ರಿ ಅಂದ್ರೆ ರೊಕ್ಕಿಲ್ಲ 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 ಅಂತಂದ್ ಮಾಡ್ತಾರ. ನಿಮ್ ಮನಿದು ಏನು ಏನೇನು ಅರಿವೇ ಇಲ್ಲ ಅವರಿಗೆ. ಅಲ್ಲ, ನಿಮ್ಮಂತೆ ಐದ್ ಸಾವಿರ ರೂಪಾಯಿ ಸಾಲ ಮಾಡೋಷ್ಟು ಎಷ್ಟು ಧೈರ್ಯ ಬಂದಿರ್ಬೇಕು ಅವರಿಗೆ. ಬರ್ಲಾಡ್ರಿ ಏನಾರ, ನಾನ ಮಾಡ್ತೀನಿ, ನೀವು ಮಾಡೋದೇನ್ ಬೇಡ್ರಿ, ನಾನ ಕಸ್ಬಾಗಿ ತಗೊಂಡು ಹೊಡೆದು ನಿಮ್ಮಂತೆ ಕರ್ಕೊಂಡ್ ಬರ್ತೀನಿ, ಸುಮ್ನೆ ಏನಾರ.
ನೋಡ್ವಾ ತಂಗಿ, ನೀನು ಹೊಡಿತೀಯ ಬಿಡ್ತೀಯ ನನಗೆ ಅದೆಲ್ಲ ಬೇಡ. ನನಗ ನನ್ನ ರೊಕ್ಕ ಬಂದ್ರೆ ಸಾಕು ನೋಡು. ನಿನ್ ಮಕ್ಕ ನೋಡ್ಕೊಂಡು ಸುಮ್ಮನೆ ಹೊಂಟೀನಿ. ಈಗ ನೀನು ನಿನ್ ಗಂಡಗ್ ಬಡೋದು ಹೇಳ್ತೀಯೋ ಒದ್ದು ಹೇಳ್ತೀಯೋ ಏನ್ ಮಾಡ್ತೀಯೋ ಗೊತ್ತಿಲ್ಲ. ಒಟ್ಟು ನಂದು ಐದು ಸಾವಿರ ರೂಪಾಯಿ ತಂದು ಕೊಡೋಣ ಅಂದ್ರ ಆತ ಉಳ್ಕೊಂತಾನ. ಒಂದ್ ಒಪ್ಪತ್ತು ಇಲ್ಲಣ್ಣ ಆಮೇಲೆ ಕೊಡ್ತೀನಿ ರೊಕ್ಕಿಲ್ಲ ಕೈಯಾಗ ಹಂಗ ಹಿಂಗ ಅಂದಿದ್ರೆ ಒಂದ್ ಒಪ್ಪತ್ತು ಸುಮ್ನೆ ಇರ್ತಿದ್ದೆ. ನೀವು ನೋನ ತಪ್ಪಿಸ್ಕೊಂಡು ನಡ್ತಾನ ಕಣ್ಣಿಗೆ ಕಾಣ್ಲಾರ್ದಂಗ. ಮತ್ ನನಗೆ ಎಷ್ಟು ಸಿಟ್ಟು ಬರಂಗಿಲ್ಲ, ಪಿತ್ತ ಪಿತ್ತ ನೆತ್ತಿಗೆ ಬಿಡತ್ ನನಗ. ನಾ ಬಿಡ ಮಗನ ಅಲ್ಲ ನನ್ನ. ಆದ್ರೆ ಏನ ನಿನ್ನ ಮಕ್ಕ ನೋಡ್ಕೊಂಡು ನಮ್ ತಂಗ್ಯಾವ ಇದ್ದಂಗ ಅದಿದೆ ಅಂತಂದು ನಿನ್ ಮಕ್ಕ ನೋಡ್ಕೊಂಡು ಸುಮ್ನೆ ಹೊಂಟೀನಿ. ಆತಗ ಬೇಸ್ ಚಂದ ಹೇಳ್ಬಿಡ್ಬೇ ನೀನ. ಆ ನೀನ ತಂಗ್ಯಾವ ಅಂತಂದು ಹ್ಮ್ ಬಿಟ್ಟು ಹೊಂಟಿನ ಅಷ್ಟ ನೋಡು. ಆತ ಹೇಳು ಏನ.
ಹ್ಞೂನ್ರಿ ಏನಾರ ಬರ್ಲ್ರಿ, ಹೇಳ್ತೀನಿ ತಗೋರಿ, ಬೇಸಿಗೆ ಹೇಳ್ತೀನಿ ತಗೋರಿ. ಏನಂದೆ ನಿನ್ನ ಕುಡುಕ್ ನನ್ನ ಹಾಟ ತಂದು? ಆ ಯಾತ ಎದಕ್ಕೆ ಜಗಳನ್ನ ಅಂತಂದ ಹೇಳ್ತಿ? ಏನಂತ ನಮ್ ನಮ್ ಗಣಮಕ್ಕದ ಏನಂತನಂತೀಯ? ಇದ ನಿಂದ ಗಣಮಗ ಗಂಡಸ್ ತನಕ ಗಂಡಸ್ ತನಕ ಮಾಡಕ್ ಹೋಗ್ಯಾನ ಅಲ್ಲಿ? ಬಾರ್ನ ಕುತ್ಕೊಂಡು ದಿಮಾಕ್ ಲಾಡ ಮಾಡಕ್ ಹೋಗಿದ್ದೇನ ಅಲ್ಲಿ? ಆ ಐದು ಸಾವಿರ ರೂಪಾಯಿ ಸಾಲ ಏನ್ ಸ್ವಲ್ಪ ಪಲ್ಪ ಎಲ್ಲರ ಯಾವ ಕೊಡ್ತಾನ? ಯಾರು ದುಡ್ಡು ತಂದು ಹಾಕ್ತಾರಲಿ? ಮನ್ಯಾಗ ಒಂದ್ ಅಕ್ಕಿ ಇದ್ರೆ ಬ್ಯಾಳಿಲ್ಲ, ಬ್ಯಾಳೆ ಇದ್ರೆ ಇನ್ನೊಂದಿಲ್ಲ. ಮನ್ಯಾಗ ಉಪ್ಪು ಖಾರ ಇಲ್ಲ ಹೆಂಗ್ ಜೀವನ ಮಾಡಕತ್ತೀನಿ ಅನ್ನೋದು ನನಗ್ ಗೊತ್ತೈತಿ. ಮಗ ನೋಡಿದ್ರೆ ಅದ ನೌಕರಿ ನೌಕರಿ ಅಂತ ಅದು ಹೋಗತ್ ಪಾಪ. ಅದಕ್ ನೋಡ್ರ ನಡೆ ಬರ್ಕೊಂಡ್ ನೌಕರಿ ಸಿಗೋಲ್ತು. ನೀ ನೋಡಿದ್ರೆ ಕುಡ್ದು ಹಿಂಗ್ ಮಾಡ್ತಿದಿ. ನಾನ್ ಎತ್ತಗಂತ ಸಾಯ್ಲಿ. ಆ ಹುಡುಗಿನ ಸಾಲದೈತೆ, ಅದೇನ ಏನಾರ ಮಾಡೋದೈತೆ, ಏನಾರ ಐತೆ ಸಣ್ಣದ ಕೂಸದಿನ, ಅದಕ್ಕೂ ಇನ್ನ ಸಾಲಿ ಖರ್ಚು ಅದು ಇದು ಮತ್ ಮುಂದ್ ಮದ್ವಿ ಖರ್ಚು ಜವಾಬ್ದಾರಿ ಐತೆ ನಿನಗ. ಕುಡು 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 ಹಿಂಗ ಅಡ್ಡಾಡ್ತಿಲ್ಲ ನೀನು. ನಿನ್ನ ನಿನ್ನ ಕುಡುಕ್ ನನ್ನ ಹಾಟೆ ನಿನ್ನ ಮಾಡ್ತಂತ ನಿನ್ನ. ಹಾ ಕುಡಿತೀಯ ಕುಡಿತೀಯ ಇನ್ನೊಮ್ಮೆ ನೀನು ಕುಡಿತೀಯ? ನಿನ್ನ ಕುತ್ತಿಗೆನ ಇಚ್ಚುತ್ತಿ ನಿನ್ನ. ಹಾ ಎಷ್ಟು ಧೈರ್ಯ ಇರ್ಬೇಕು ನಿನಗ? ಇಷ್ಟು ಬೇರೆ ಕುಡಿಬೇಡ, ಮನಿ ಮಠ ಹೆಂಡ್ರು ಅಂತ ಒಂಚೂರು ವಿಚಾರ ಮಾಡಂಗಿಲ್ಲ. ಕುಡಿತೀಯ ನಿನ್ನ ನಿನ್ನ ಬೋತ್ಲಿ ತೂತ ಬೆಳಿತೀನಿ ಅಂತ ನಿನ್ನ ಮಳಿನ ಬಿಡ್ತೀನಿ, ನೀನು ತೂತ್ ಬಳದು ಮಳಿ ಬಡದು ಅನ್ನೋದು ಇದಕ್ಕೂ ಗಾಡಿಗೆ ಸಿಗ ಹಾಕ್ತೀನಿ ನಿನ್ನ.
ಏ ಬಿಡ್ಲೆ ಬಿಡ್ಲೆ, ನೀನ್ ರೌಡಿ ಅಂಗಣಕ್ಕಿಂತ ಹತ್ತ ಆದಲ್ಲ ನೀನು. ಬಿಡ್ಲೆ ಬಿಡ್ತಿಲ್ಲಲೇ ನಿಮ್ಮ ಗಂಡ್ ಮಕ್ಕಳು ಎದೆ ಮೇಲೆ ನಂಗೆ ಹಿಡಿತೀನಿ ನೀನು. ಎಷ್ಟರ ತೇರಿರ್ಬೇಕು ನಿನಗೆ, ಬಿಡ್ಲೆ.
ಗಣಸ ನೀನೆಲ್ಲರ ಗಣಸ ಗಣಸನ್ನ ಜಾತಿಗೆ ಅವಮಾನ ನೀನ್ ಹೇಳ್ಬೇಕು ತಂದು ಹಾಕ್ಲಿಕ್ರಿಲ್ಲ ಹೆಸರು ಗಣಸ್ ನೀನು. ಇಲ್ಲೋಡ ಮರ್ಯಾದೆ ಅಂತ ಹೇಳಕತ್ತೀನಿ. ಆ ಸಾಲ ಪಾಲ ಎಲ್ಲ ನನಗೆ ಗಂಟೆ ಹಚ್ಚಕ್ ಹೋಗ್ಬೇಡ. ನನಗ್ ಮನಿ ನಡ್ಸೋದ ಕಷ್ಟ ಆಗೈತಿ, ಹೊಲ್ದಾಗ ಕೂಲಿ ಸಿಗೋದಷ್ಟ, ಆ ಹುಡುಗನ್ ಖರ್ಚು ಅದು ಇದು ನನಗ ತಲೆ ಮೇಲೆ ಕುಂತೈತಿ. ನೀನ್ ಮತ್ತೆ ಇನ್ನೊಂದ್ ಮೇಲೆ ಮೇಲೆ ತಂದು ನನಗೆ ಹಚ್ಚಕ್ ಹೋಗ್ಬೇಡ. ಅದೇಂಗ್ ತೀರಿಸ್ತೀಯ ಗೊತ್ತಿಲ್ಲ. ಮನಿ ಹೊರೆವು ಬಾಳೆವು ಎಲ್ಲ ನೋಡ್ಕೊಂಡು ಹೋದಿ ಚಲೋ ಆತಮ್ಮ. ಇನ್ನೊಂದ್ಸಲ ಏನಾರ ಸಾಲಗಾರ ಯಾರ ಮನಿ ಮುಂದೆ ಬರ್ಬೇಕು ಮತ್ತ ನನ್ ಹೇಳಕ ನೋಡ್ ಮತ್ತ ನಾನು.
ಹುಷಪ್ಪ ಒಟ್ಟು ಎಂತಾಗ ಹೋದ್ನಲ್ಲ ಬಿಡ, ತೊಲಿತಲ್ಲ ಸಾಕ್ ಬಿಡಯಪ್ಪ. ನಾನು ಒಳಟಿ ಅವನಂತ ಸಾಲ ಮಾಡಿದ್ ನೋಡ್ ನೋನ ಯಾವತ್ತಂತೂ ಯಾರು ಸಿಗ್ಲಿಲ್ಲ ಅಂತ ಮಾಡಿದೆ. ಯವ್ವಾ ದೇವ್ರೇ.
ಲೇ ನೀಲಿ ನೀಲಿ ಎದ್ದಿಯ ಇಲ್ಲ ಲೇ ಹಡ್ಬಿಟ್ಟಿ. ಅಲ್ಲ ಇವತ್ತು ಶುಕ್ರವಾರ ಐತೆ, ಬಸು ಜಯಂತಿ ಐತೆ, ಹರು ಐತೆನ? ಆ ಇನ್ನ ಹೋಳಿಗೆ ಮಾಡ್ಬೇಕು, ಶಿಕರಣೆ ಮಾಡ್ಬೇಕು, ಇನ್ನ ಎಷ್ಟಕ್ಕೊಂದು ಹಬ್ಬದ ಕೆಲಸ ಐತಿ. ಹಡ್ಬಿಟ್ಟಿ ಎದ್ದಳ ಅಂದ್ರೆ ಇನ್ನ ಅಲ್ಲೇ ಬಚ್ಚ ಮಕ್ಕೊಂಡ್ಬಿಡ್ತಾ ಹಂಗ. ಎದ್ದೇಳ ಎದ್ದೇಳು, ಬಡ ಬಡ. ಇನ್ನ ನಾನು ಅಂಗಡಿಗೆ ಸೋಡ್ದಿಲ್ಲ. ಯಾರು ನಾಲ್ಕು ಮಂದಿ ನೋಡಿ ಹಬ್ಬದ ದಿವಸ ಇನ್ನ ಬರಲ್ಲ ಅಂತ ನಾ ಬೆಳಕತ್ತೀನಿ. ವಯಸ್ಸಾತು, ನನ್ನ ಕೈಲೇ ಮಾಡಿಸ್ತಿದ್ದೆಲ್ಲ. ಹೋಗು ಬಡ ಬಡ ಹೋಗಿ ಅಕ್ಕಿಂದು ಸಗಣಿ ತೆಗೆದು ಬಡ ಬಡ ಹಾಲು ಕಾಸು ಒಂಚೂರು ಚಾ ಮಾಡ್ಕೊಡು ನನಗ ನಿಮ್ಮ ಮಾವಗ. ಆಮೇಲೆ ಇದು ಮಾವಿನ ಹಣ್ಣು ನೋಡ್ಲಿ ಅಲ್ಲಿ ಹಿತ್ತಲ್ದಾಗ ಶಿಕರಣೆ ಮಾಡಕ್ ಬೇಕಲ್ಲ ಮತ್ತೆ. ಹೋಗ್ ಒಂದಿಷ್ಟು ಮಾವಿನ ಹಣ್ಣು ಹರ್ಕೊ ಹರಿದಿಟ್ಬಿಡು. ಮತ್ತೆ ಈಕಿ ಯಾವ ಕ್ಯಾರ ಬಿಡಾಡ್ಯಾರ ಓಸು ಹರ್ಕೊಂಡಿಟ್ರಂದ್ರ ಮತ್ತೆ ಏನಿಲ್ದಂಗ ಆಗತ್ತೆ. ಹೋಗ್ ಹೋಗು. ಯವ್ವ ಶುರು ಆತವ ಯವ್ವ. ನಮ್ಮ ಅತ್ತಿದ ಮುಂಜಾನೆ ಎದ್ದು ಕೂಡಲೇ ಒಂದ್ ನಮೂನಿ ಯಾವ್ದಾರ ಹುಚ್ಚನ ಗಿಚ್ಚನ ಕೇಳ್ತೈತೆ. ನಮ್ಮ ಅತ್ತಿಗೆ ಬೆಳಕು ಹರಿಯದ ಸಾಕು ಓ ಓ ಓ ಅಂತಂದು ಹಚ್ಚಿ ಬಿಡ್ತಾ ಹಂಗ ನೆಮ್ಮದಿಲಿಂತ ಮಲಗಿಸ್ಕೊಡಂಗಿಲ್ಲ. ಇದರ ಸೆಕಿಗೆ ರಾತ್ರಿ ನಿದ್ದೆನ ಬರಂಗಿಲ್ಲ. ಮುಂಜಾನೆ ಒಂದೊಂದು ಒಳ್ಳೆ ತಣ್ಣನ್ ಗಾಳಿಗೆ ಚಲೋ ಜಂಪ್ ಹತ್ತಿ ಬಿಡುತ್ತೆ. ನಮ್ಮ ಅತ್ತಿ ನೋಡ್ರೆ ಬಿಡೋದೇ ಇಲ್ಲ. ಎದ್ದೇಳು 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 ಅಂತ ಗಂಟು ಬಿಟ್ಬಿಡ್ತಾ. ಯವ್ವ ಅದ್ರ ಬಸು ಜಯಂತಿ ಮಾವಿನ ಹಣ್ಣು ಅಂದ್ಲ ಮತ್ತಿ ನಿನ್ನೆನ ನೋಡಿಲ್ಲ ನಾನು, ಯಾಕೆ ಮಾವಿನ ಹಣ್ಣು ನಿನ್ನೆ ಕಣ್ಣಂಗೆ ಕಾಣಲಿಲ್ಲ. ಹೂವು ಹರಿತಾರ ಯಾರ ಮಾವಿನ ಹಣ್ಣು ಹರಿತಾರ ಯಾರ ಗೊತ್ತಾಗೋಲ್ರಿ, ಯಾರು ಸಿಗೋಲ್ರು, ಯಾ ಹಡ್ಬಿಟ್ಟು ಯಾ ಬಿಡಾಡಿ ಹರ್ಕೊಂಡು ಹೊಂಟಾಳೆ ಏನ.
ಮೊದಲು ನಮ್ಮ ಅತ್ತಿಗೆ ಹೋಗಿ ಯಾವಕ್ಕೆ ಏನಂತಂದು ಹೇಳ್ಬೇಕು. ಅಲ್ಲ, ಮೊದಲು ಗಿಡದಾಗ ಅದಾವಿಲ್ಲ ನೋಡ್ಬೇಕು. ಇಲ್ಲ ಅಂದ್ರೆ ಇವತ್ತು ಬಸು ಜಯಂತಿ ದಿನ ನನ್ನ ಕೈನ ಹರಿತಾಳೆ ಇವತ್ತು. ನನ್ನ ಮೊದಲು ಹೋಗಿ ನೋಡಿ ಬರ್ತೀನಿ ತಡಿ. ಅಯ್ಯೋ, ಯಾಕೆ ಬೇಕು? ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ, ಇಂದು ಶುಕ್ರವಾರ, ಶುಭವ ತರುವ ವಾರ. ಅತ್ತಿಯರ, ಅತ್ತಿಯರ, ಜಲ್ದಿ ಬರ್ರಿ ಹಿತ್ತಲ್ದಾಗ. ಹಾ, ಏನತ್ತಿ ಹಡ್ಬಿಟ್ಟಿಗೆ? ಅಲ್ಲ, ಈ ಹಿತ್ತಲ್ದಾಗ ಏನಾರ ಹಾವು ಕಡಿತೇನೆ? ಇವು ತಡಿಯೋ ಮೊದಲು ಹೋಕಿನಿ. ಅಯ್ಯೋ, ಯಾಕೆ ಏನಾತ್ಲಿ? ಏನಾರ ಕಡಿತೈತನ್ಲೆ? ಅಯ್ಯ ಅತ್ತಿಯರ, ನನಗೇನ್ ಕಡಿತೈತ್ರಿ? ಅಲ್ಲ, ಕಡಿಸ್ಕೊಳಕ್ ನಾನೇ ಸಣ್ಣ ಹುಡುಗಿನ ಅಲ್ರಿ ಅತ್ತಿಯರ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟ್ ಚಂದ ಕಮಲ್ ಹೂವಿಂದ ಬಳ್ಳಿ ಹಾಕಿದ್ನಲ್ಲ, ಕಮಲ್ ಹೂ ಬಿಟ್ಟಿತ್ರಿ. ನಾನ್ ಹೆಂಗು ಬಸು ಜಯಂತಿ ಇರುತ್ತೆ, ಅಕ್ಷಯ ತೃತೀಯನೇ ಇರುತ್ತೆ, ಲಕ್ಷ್ಮಿಗೆ ಏರ್ಸಿದ್ರತ ಅಂತಂದ್ ಮಾಡಿದ್ದೆ. ಯಾವಕ್ಕೆ ಬಿಡಾಡಿ ಬಂದು ಕಮಲ್ ಹೂ ಹರ್ಕೊಂಡ್ ಹೋಗ್ಯಾಳ ನೋಡ್ರಿ ಅತ್ತಿಯರ. ಈ ಮಾವಿನ ಹಣ್ಣಿಂದ್ರು ಹಂಗಾರಿ, ನಿನ್ನೆ ನೋಡಿನ್ರಿ ಎಷ್ಟಕ್ಕೊಂದು ಹಣ್ಣಿದ್ದು. ಅಲ್ಲಿ ನೋಡ್ರಿ ಅತ್ತಿಯರ, ಒಂದ್ ಹಣ್ಣು ಇಲ್ಲ ನೋಡ್ರಿ ಗಿಡದಾಗ. ಅಯ್ಯ ನೀಲಿ, ಹೌದಲ್ಲೇ, ಒಂದೊಂದು ಹಣ್ಣಿಲ್ಲಲ್ಲೇ. ನಾನ್ ಇವತ್ತು ಹೆಂಗು ಬಸು ಜಯಂತಿ ಐತೆ, ಎಲ್ಲರ ಮನ್ಯಾಗೂ ಹೋಳಿಗೆ ಶ್ರೀಖಂಡಿ ಮಾಡ್ತಾರ, ನಾನು ಮಾಡಿದ್ರತಂತೊಂಡೆ. ಅಲ್ಲ, ನಮ್ಮ ಮನ್ಯಾಗ ಗಿಡ ಇಟ್ಕೊಂಡು ನಾವು ಕೊಂಡು ತಿನ್ನೋ ಬಾಳೆವಾಗತ್ತಲ್ಲ, ಇದೆ ಅಂತ ಹಣೆ ಬರ ಅಂತೀನಿ. ಅಲ್ಲಲ್ಲೇ ನಿನಗೆ ಮೂಳಿ ಹುಚ್ಚು ಮೂಳಿ ಮನ್ಯಾಗ ಇರ್ತಿಲ್ಲ, ಇಪ್ಪತ್ನಾಲ್ಕು ತಾಸು ಮನ್ಯಾಗ ಇಲ್ಲೇ ಬಿದ್ದಾಡ್ತಿರ್ತಿದಿ, ನೋಡಕ್ ಬರಂಗಿಲ್ಲ ಅನ್ಲೇ. ಅಲ್ರಿ ಅತ್ತಿಯರ, ದೇವ್ರು ನನಗೆ ನಮ್ಮ ಮೈ ತುಂಬ ಕಣ್ ಕೊಟ್ಟನನ್ರಿ. ಅಡಿಗೆ ಮನ್ಯಾಗ ಇದ್ದಾಗ ಯಾರು ಹೊರಗೆ ಹಿತ್ತಲ್ದಾಗ ಕರ್ಕೊಂಡು ಹೋದ್ರ ನಾ ಏನ್ ಮಾಡ್ಲಿ ಹೇಳ್ರಿ? ಅದು ಐತೆ ಅಡಿಗೆ ಮನೆ ಆಟ ಉದ್ದ ಮುಂದಕ್ಕೈತಿ, ಇದು ಐತಿ ಹಿತ್ಲ ಈಟ್ ಉದ್ದ ಹಿಂದಕ್ಕೈತಿ, ಎಲ್ಲಂತ ಬರ್ಲ್ರಿ? ಅಲ್ಲ, ನೀವು ಇರ್ತೀರಿ ಅಲ್ಲೇ ಜಗಲಿ ಕಟ್ಟಿ ಮುಂದ್ ಕುಂತಿರ್ತೀರಿ, ಯಾರು ಬರ್ತಾರ ಏನ್ ಹಿತ್ತಲ್ದಾಗ ಹೆಂಗ್ ಹೋಗ್ತಾರ ಅಂತ ನೋಡಕ್ ಬರಲ್ಲೇನ್ರಿ? ನನಗಂತಿರಲ್ರಿ ಅತ್ತಿಯರ. ಯಾಕ್ಲೇ ಹೇಳ್ಬಿಟ್ಟಿ ನಾಳೆಗೆ ಭಾಳ ಉದ್ದ ಆಕತೈತಲ್ಲ ನನಗಂತೇನ್ಲೆ? ನಿನ್ನ ನನ್ನ ಮಗ ಕಟ್ಕೊಂಡ್ ಬಂದಾನ. ಆ ನಾನು ಇನ್ನ ವಯಸ್ಸಿದ್ದ ಮಾಡೀನಿ, ಈಗ ನಿಂದು ಕಾಲ ನೀ ಮಾಡು. ನನಗ ಕುಂದ್ರಿಸಿ ಕೂಳ್ ಹಾಕೋದು ಮನಿ ಜವಾಬ್ದಾರಿ ಹೊತ್ತು ಮಾಡೋದು ನಿನ್ ಜವಾಬ್ದಾರಿ. ನನಗ್ ಮಾತಾಡ್ತೇನ್ಲೆ? ನನ್ನ ಮಗ ಬರ್ತಾಳೆ ಹೇಳ್ತೀನಿ, ಹಬ್ಬದ ದಿವಸ ನಿನ್ ಕರಿನ ಹರಿಸ್ತೇನೆ ತಡಿ ನೀನ್ ಇವತ್ತು. ಅಲ್ರಿ ಅತ್ತಿಯರ, ನಾನು ಎಂತ ಚಂದ ಹೂ ಹಾಕಿದ್ದೆ, ಒಂದು ಹೂ ಬಿಡುವಲ್ರು. ಈ ಕಮಲ್ ಹೂವು ಬಿಟ್ಟಿಲ್ಲ, ಮಾವಿನ ಹಣ್ಣು ಬಿಟ್ಟಿಲ್ಲ, ನಿಂಬೆ ಹಣ್ಣು ಬಿಡುವಲ್ರು, ತೋಟದಾಗೇನು ಇದ್ರನ್ ಗಿಡದನ್ ಒಂದ್ ಏನೇನು ಬಿಡುವಲ್ರು. ಅಲ್ರಿ ಅತ್ತಿಯರ, ಯಾರಂತ ನೋಡಿ ಹರಿಬೇಕಲ್ರಿ, ಇವ್ರನ್ನ ಹಿಡಿಬೇಕು. ಯಪ್ಪ, ನನಗಂತ ಅವ್ರನ್ನ ಯಾವಾಗ ಹಿಡ್ದೇನ ಅನ್ನಂಗಾಗೈತ್ರಿ. ತಡಿ ತಡಿ, ಯಾಕ ಅದ್ನ್ಯಾಕ ಅಷ್ಟ್ ಚಿಂತೆ ಮಾಡ್ತಿದ್ದಿ? ಒಂದ್ಸಲ ರುಚಿ ನೋಡ್ದಕ್ಕೆ ಇನ್ನೊಂದ್ಸಲ ರುಚಿ ನೋಡಕ್ ಬರಲ್ಲ ಅಂತೇನೆ? ಬಂದ ಬರ್ತಾರ. ಇದೇನ್ ಸುಮ್ಮನೆ ನಿನ್ ಮ್ಯಾಗ ಹದ್ದಿನ ಕಣ್ಣು ಹದ್ದಿನ ಕಣ್ಣು ಇಡ್ತೀನಿ ಇಲ್ಲಿ ನಿನ್ ಗಿಡಕ್ಕ. ಮತ್ತೆ ಮಾವಿನ ಹಣ್ಣು ಶಿಕರಣಿ ಅಂತಾರಲ್ರಿ ಅತ್ತಿಯರ, ಮತ್ತೆ ಈಗ ಮಾವಿನ ಹಣ್ಣು ಇಲ್ಲ ಹೆಂಗ್ ಮಾಡ್ಬೇಕು ಈಗ? ಬ್ಯಾಡೇನ್ರಿ ನಾಳೆ ಮಾವಿನ ಹಣ್ಣು ಹೋಳಿಗೆ ಶಿಕರಣಿ ಅದೆಲ್ಲ ಬ್ಯಾಡ ಅಂತಾರ, ಸುಮ್ಮನೆ ಯಾರು ತಿಂತಾರ? ಅಯ್ಯಯ್ಯ ಬೇನ್ಲಿ, ನೀನೆಂತದೈತೆ? ಮನೆ ಗಂಡ್ಮಕ್ಳದಾರ ತಿನ್ನರು, ಹಬ್ಬದಂತ ಹಬ್ಬ ಮಾಡಕ್ ಬೇಸರ ಮಾಡ್ಕೊಂಡ್ ಬೇಡ ಅಂತಿಲ್ಲಲೇ. ಊರ್ ಮಂದೆಲ್ಲ ಇಷ್ಟ ಚಂದ ಮಾಡ್ಕೊಂಡು ಹಬ್ಬ ಹುಣ್ಣಿಮೆ ಮಾಡಿದ್ರೆ ಇದ್ರಂತದ್ ಮಾಡಕ್ ಬೇಸರ ಮಾಡ್ಕೊಂತಿಲ್ಲ. ಏ ನಿಮ್ಮ ಮಾವ ಹೇಳ, ಅಲ್ಲಿ ಹೊಲ್ದಾಗ ಅದಾವ ಗಿಡದ ತೊಗೊಂಬ ಅಂತ ಹೇಳ ಹೋಗ. ವಾ ಯವ್ವ ದೇವ್ರೆ, ಈ ಹಬ್ಬ ಹುಣ್ಣಿಮೆ ಅಂತ ಯಾಕರ ಬರ್ತಾವ ಏನ? ಯವ್ವ, ಎಷ್ಟೊಂದು ಅಡಿಗೆ ಮಾಡ್ಬೇಕು, ಬ್ಯಾಳಿಗೆ ಹಾಕ್ಬೇಕು, ಅದನ್ನ ರುಬ್ಬೇಕು, ಹೋಳ್ಗೆ ಸಾರು ಮಾಡ್ಬೇಕು, ಚಪಾತಿ ಮಾಡ್ಬೇಕು, ಕೋಸಂಬರಿ ಮಾಡ್ಬೇಕು, ಬದ್ನಿಕಾಯಿ ಪಲ್ಯ ಮಾಡ್ಬೇಕು, ಆಲೂಗಡ್ಡೆ ಪಲ್ಯ ಮಾಡ್ಬೇಕು, ಅನ್ನ ಮಾಡ್ಬೇಕು. ಯಾವ ಸಿಕಣಿ ಯಪ್ಪ, ಆ ಸಿಕಣಿ ಎಷ್ಟೊತ್ತು ಅದ್ ಬರೀ ಹಿಂಡದ್ರಾಗ ತಾಸಾಗತ್ತೆ. ಎಷ್ಟು ಕೆಲಸ ಮಾಡ್ಬೇಕು. ಅದ್ರಾಗ ನಮ್ಮ ನಮ್ಮ ಮನೆಯವ್ರಿಗೆ ಎಷ್ಟ ಮಾಡ್ತಾಳ ಇಲ್ಲ ಬಿಡು. ನಾನು ಏನೋ ನಮ್ಮ ಮನೆಯವ್ರಿಗೆ ಆಟ ಆದ್ರೆ ಎಷ್ಟರ ಕಷ್ಟ ಆಗ್ಲಿ ಮಾಡೇನ ಅಂತೀನಿ. ಹಿಂಡು ಮಂದಿನ ಕರಿತಾಳ, ನೀ ಬಾರಲೇ ಕಲ್ಲವ್ವ ಮಲ್ಲವ್ವ ನಿಂಗವ್ವ ಅಂತಂದು ಓಸ್ ಮಂದಿನೂ ಗುಳಿಯ ಹಾಕೊಂಡು ಕುಂತ ಬಿಡ್ತಾಳ. ಎತ್ತಗಂತ ಮಾಡ್ಲ ನಾನು ಮನ್ಯಾಗ ನಾನು ಒಬ್ಬೇಕ್ ಮಾಡೋದು, ಓಸ್ ಮಂದಿ ತಿನ್ನೋರು. ಹೋದೇನೆ ಇನ್ನ ವಟ ವಟ ಅನ್ನೋದು ಮುಗ್ದಿಲ್ಲ ನಿಂದೆ? ಯಪ್ಪ, ನಮ್ಮ ಅತ್ತಿಗೆ ಭಾಳ ಚುರುಕು, ಯಾಕೆ ಬೇಕು ಹೋಕೇನಿ. ಯಾ ಹಡಿಬಿಟ್ಟು ಹರ್ಕೊಂಡು ಹೋಗಿದ್ದಾಳು. ಅಲ್ಲ, ಎಷ್ಟು ಧೈರ್ಯ ಇರ್ಬೇಕು ಇಷ್ಟು ಇದ್ರಾಗ ಬಂದು ಹರ್ಕೊಂಡು ಹೋಗ್ತಾರಂದ್ರೆ. ಮಾಡ್ತೇನೆ ತಡಿ ಅವ್ರನ್ನ. ಹಾ, ಅಯ್ಯವ್ವ, ಇವತ್ತು ಹಬ್ಬಲ್ಲ, ಹೊಸ ಜಯಂತಿ. ಅಯ್ಯಯ್ಯೋ, ಹಾಳದಕ್ಕೆ ಏಟತ್ ಮಕ್ಕೊಂಬಿಟ್ನಲ್ಲ ನಾನು. ಅಲ್ಲ, ಈ ಕಸದ ಗಾಡಿನೂ ಬಂದು ಹೋಗ್ಬಿಟ್ಟೈತಿ. ಯವ್ವ, ಅಂಗಳ ಮುಂದೆ ನೋಡಿದ್ರೆ ಇವೆಲ್ಲ ಎಲಿ ಒಣಗಿ ಎಷ್ಟಕ್ಕೊಂದು ಬಿದ್ಬಿಟ್ಟವು. ಕಸ ಎಲ್ಲಿ ಉಚ್ಚಲ್ಲೇ ಇವು ಈಗ. ಯವ್ವ, ರೇಣಿನ ಎದ್ದಿದ್ದಂಗಿಲ್ಲ, ಕಸನೂ ಹೊಡೆದಿಲ್ಲ. ನಾನ್ ಬಡ ಬಡ ಕಸ ತಗೊಂಬಂದು ಅಷ್ಟು ಇಲ್ಲಿ ಇವ್ರ ಮನೆ ಮುಂದೆ ಬಿಡ್ತೀನಿ. ಆಕಿನ ಹೊಡ್ಕೊಂಡು ಚೆಲ್ತ ಬಿಡಾಡಿ ಮಾಡ್ಲಾ. ಯವ್ವ, ಅಡಿಬಿಟ್ಟಿ ನೋಡಿಲ್ಲ, ಒಳಗೋಗ್ಬಿಡ ನೀಗ. ಲಾ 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 ಲಾ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ. ಹಾ, ಯಾರಿವ್ರು ನಮ್ಮ ಮನೆ ಮುಂದೆ ಅಂಗಳದಾಗ ಇಷ್ಟಕ್ಕೊಂದ ಕಸ ದಬ್ಬಗ್ಯಾರಲ್ಲ, ಯಾ ಹಡ್ಬಿಟ್ಟಿದ್ದಾಳ? ಇನ್ಯಾರು ಇರ್ತಾರೆ ಈ ನಿಂಗವನ ಈಕಿದ ಯಾವಾಗ ನೋಡು ತಂತಂತಂತ ನನ್ನ ಅಂಗಳದ ಮುಂದೆ ಓಟು ಕಸ ಹೊಡ್ಕೊಂತ ಬಂದು ನಾನು ಅಂಗಳದ ದಬ್ಬ ಹೋಗ್ಬಿಡ್ತಾ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ. ಏ ನಿಂಗಿ ಬಾರ್ಲೆ ಹೊರಗ, ಹಬ್ಬದ ದಿವಸ ಏನ ನಿಂದ ಇವತ್ತು ಗ್ರಾಚಾರನ ಕೆಟ್ಟತ್ ಬಾಲೆ ಇವತ್ತಿಂದ. ನಾನು ಮತ್ತೆ ನನ್ನ ಕೈಯ ಸಿಗ್ಬಾರ್ದ ಸಿಕ್ಕಿ ಇವತ್ತು ನಿನ್ ಬಿಟ್ರೆ ಕೇಳ, ಬಾರ್ಲೆ ಹೊರ ಬಾರ್ಲೆ ನೀನು. ಅಲ್ಲ ಪರಮೇಶಣ್ಣ, ನೀನ ಹೇಳು, ಒಂದು ಸಲ ಎರಡು ಸಲಪ್ಪ ದಿನಾನು ನಾನು ನೋಡ್ತೀನಿ. ಇವತ್ತು ಸುಳ್ಳು ಹೇಳಿದ್ರಾತು ಇಲ್ಲ ಹೋಲ್ಬಿಡು ಹೋಲ್ಬಿಡು ಅಂತ ನಾನೇ ಬಳ್ಕೊಂತೀನಿ. ಅಲ್ಲ, ನಮಗೂ ಒಂದು ಎಲ್ಲಿ ತನಕ ಸುಮ್ಮನೆ ಇರ್ತೀವಿ, ಏನು ಸುಮ್ಮನೆ ಇರ್ತಾರೆ ಸುಮ್ಮನೆ ಇರ್ತಾರೆ ಬಾರ ಅಂತಂದು ದಿನ ಅದನ್ನ ಮಾಡಿದ್ರ. ಅಲ್ಲ, ಬಡ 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 ಬರ್ತಾಳಪ್ಪ, ಅಲ್ಲಿಂದ ಅಂಗಳಗಸ ಹೊಡ್ಕೊಂತದ್ದು ಬರ್ತಾಳ, ದಬ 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 ನಮ್ಮ ಅಂಗಳಕ್ಕೆ ದಬ್ತಾಳ, ಪಟಕ್ ಅಂತ ಹೊಡಕ ನೀರಾಗ ಹೊಡೆದ್ಬಿಡ್ತಾ ಅಂಗಳಕ್ಕೆ. ಅದು ಓಟು ಕಸ ಓಟು ದುಳಕ್ ಓಟು ಗಟ್ಟಿ ಕುಂತ ಬಿಡ್ತೈತೆ ಅದು. ಆಮೇಲೆ ಹಿಂಗೆ ಕಸ ನಮ್ಗೆ ಸ್ವಚ್ಛ ಆಗಲ್ಲ ಏನಿಲ್ಲ. ಅಲ್ಲ ಅಣ್ಣ, ಒಂಚೂರು ಹೇಳ ನಿನ್ನ ಹೆಂಡ್ತಿಗೆ, ಹಿಂಗೆ ಹಿಂಗೆ ಮಾಡಿದ್ರೆ ಹೆಂಗಪ್ಪ? ಅಲ್ಲ, ನಾನೇನು ಜಗಳಬೇಕು ಅಂತಂದು ಏನಲ್ಲ ಯಪ್ಪ, ಯಾರಿಗಾದ್ರೂ ದಿನ ಅನ್ಕೊಂಡ್ರೆ ಬೇಸರ ಬರುತ್ತಿಲ್ಲ, ನೀನೇ ಹೇಳೋಟು.
ಹೌದೇನ್ರಿ ಅಕ್ಕಾರ? ಆತ್ ತಗೋರಿ. ಆದ್ರೆ ಇವತ್ತು ಆಕಿನ ಮಕ್ಕೊಂಡಳ್ರಿ. ಯಾಕ ನಿನ್ನೆ ರಾತ್ರಿ ಒಂದ್ ಸ್ವಲ್ಪ ಈ ಬಿಸಿಲಿಂದ ಇದ್ದಕ್ಕ ವಾಂತಿ ತಲೆನೋವು ಅಂತಂದು ಸ್ವಲ್ಪ ಜ್ವರ ಬಂದಂಗಾಗಿ ಮಕ್ಕೊಂಡಳ್ರಿ. ಇನ್ನೂ ಎದ್ದೇ ಇಲ್ಲ. ಇವತ್ತು ಹಬ್ಬ ಒಂದಿತ್ತಲ್ಲ, ನಾನಾ ಅದಕ್ಕೆ ಒಟ್ಟು ಒಳಗ ಏನ ಕಸ ಹೊಡೆದಿನಿ, ಅಂಗಳ ಕಸನೂ ಹೊಡೆದಿಲ್ಲ ನೋಡ್ರಿ. ಯಾರು ದಬ್ಬಾರ ನೋಡ್ರಿ ಹಂಗಿದ್ರ ಅಕ್ಕಾರ. ಅಲ್ಲ, ಒ- ಒಬ್ರು ಒಂದೊಂದ್ಸಲ ನಾನು ನೀಟ್ ದಬ್ಬೇಳ ಅಂದ್ರೆ ಒಪ್ತೀನಿ ಬಿಡ್ರಿ. ಆದ್ರೆ ಇವತ್ತಂತೂ ನಾನು ನೀಟ್ ದಬ್ಬಿಲ್ಲ ನೋಡ್ರಿ. ಮತ್ತೆ ಯಾರು ದಬ್ಬಾರ ನೋಡ್ರಿ, ಮತ್ತೆ ವಿಚಾರ ಮಾಡ್ರಿ. ಮತ್ತೆ ಸುಳ್ಳ ಸುಮ್ ಸುಮ್ಕ ಅದೇನ ಅಂತಾರಲ್ಲ, ಹ್ಮ್ ಯಾರ ಮಾಡಿದ್ದು ಓಟು ನನ್ನ ಹೆಂಡತಿ ಮೈ ಮ್ಯಾಗ ಅನ್ನಂಗೆ ಆಗ್ಬಾರ್ದಲ್ರಿ, ಅದಕ್ಕೆ ಹೇಳಿದ್ದೆ.
ಹೌದಣ್ಣ, ಯಾಕೆ ಆರಾಮಿಲ್ಲ ಪಾಪ, ಬಿಸಿಲಿದ್ದಂಗೆ ಐತೆ. ಮತ್ತೆ ಇನ್ ಯಾರು ದಬ್ಬಿದ್ರ ಹಂಗಿದ್ರೆ? ಯಾ ಹಡ್ಬಿಟ್ಟಿ ತಂದೇನ ತಮ್ಮ ಮಂಗಳದಂತಂತ ನೀನು ನನ್ನ ಅಂಗಳಕ್ಕೆ ಸುರು ಹೋಗ್ಕಳ ಏನ ಮಾಡ್ತೀನಿ ತಡೀಕಿನ್.
ನಾ ಹಂಗಾರ ಹೊಕ್ಕಿನ ತಡ್ರಿ ಅಕ್ಕಾರ, ಒಳಗ ಜಗ್ಗಿ ಕೆಲಸ ಐತೆ. ಅಕ್ಕಿ ನೋಡ್ರ ಮಕ್ಕೊಂಬಿಟ್ಟಾಳ. ಆ, ಒಂಚೂರು ಜಳಕ ಪಾಕ ಮಾಡಿ ಪೂಜೆ ಮಾಡ್ಬೇಕು ಅದಕ್ಕೆ.
ಹಂಗಾರ ಇದು ಪಕ್ಕ ಈ ಪ್ರೇಮಿದ ಹಡ್ಬಿಟ್ಟಿದೆ ಇದು. ಇವ ನಾ ಮಾಡಿನಂತಂದು ಗೊತ್ತಾಗಲಿಲ್ಲ ಹೆಂಗು ರೇಣಿಗೆ. ಆ ನಿಂಗಿನ ಮಾಡಿ ನಿಂಗೆ ಗಣ ಕೊಟ್ಟ ಜಗಳಕತ್ತೈತೆ ಮುಂಜೆ ಮುಂಜಾನೆ ಎದ್ದು. ನಾನಂತೂ ಬಚಾವಾದೆ. ಇರ್ಲಿ ಬಿಡು, ಇವತ್ತು ಕಸದ ಗಾಡಿ ಬಂದಿಲ್ಲ, ಏನ್ ಮಾಡ್ಲಿ ಮತ್ತೆ ನಾನು ಹೆಂಗಾರ ಹಾಗೊಂಡಿ ಬಿಡುವಲ್ತಕ್ಕ. ನಾನ್ಯಾಕೆ ನನ್ನ ಅಂಗಳ ಮುಂದೆ ಇಟ್ಕೊಳಕ್ ಹೋಲಿ, ನಾನು ವಾಪಸ್ ಅಕ್ಕಿ ಅಂಗಳಕ್ಕೆ ದಬ್ಬಕ್ಕಿನ್ ತಡಿ. ಹ್ಞೂ ಬಿಡಾಡಿ, ನನ್ನ ಅಂಗಳಕ್ಕೆ ತಂದು ಹಾಕಿಲ್ಲ, ಇವತ್ತು ಹಬ್ಬದ ದಿವಸ ವಾಪಸ್ ನಿನ್ನ ಅಂಗಳಕ್ಕೆ ತಂದು ಹಾಕ್ತೀನಿ ತಡ್ಲಿ. ಎಲ್ಲ ರಂಗೋಲಿ ಪಂಗೋಲಿ ಎಲ್ಲ ಹಾಕಿದಿ, ನಾನು ನಿನ್ನ ಅಂಗಳದ ರಂಗೋಲಿ ಮೇಲೆ ಹಾಕೋಕಿನ್ ತಡ್ಲಿ.
ತಗೋ, ಏನು ಮಾಡ್ತೀನಿ ಮಾಡ್ಕೊ.
ಏನ ಜಯಕ್ಕ, ಕೆಲ್ಸ ಆತನ? ಹಬ್ಬದ ಅಡಿಗೆಲ್ಲ ಆತನ? ಏ ವಿಜಿ, ಬಾಲೆ ಒಳಗ. ಯವ್ವ, ಏನ್ ಮಾಡಿ ಬಿಡವ, ಅಡಿಗೆ ಎಲ್ಲ ಮಾಡೇನಿ, ಎಲ್ಲ ಅಡಿಗೆ ಮ್ಯಾಲ ಅಡಿಗೆ ಎಲ್ಲ ಮಾಡೇನಿ. ಹೋಳಿಗಿನ ನನ್ನ ಮಗಳು ಕಲೀಲ ಅಂತಂದ ಆಕಿಗೆ ಮಾಡಕ್ ಕೊಟ್ಟು ಮ್ಯಾ ಬಂದ್ ನೋಡವ. ಏನ್ ಜಳ ಹೊಡೆದಿತ್ತವ ಯವ್ವ ಒಳಗ, ನಿಂದ್ರಂಗ ಅಡಿ ಮನ್ಯಾಗ. ಅದಕ್ಕೆ ಒಂಚೂರು ಇಲ್ಲಿ ಮ್ಯಾಗ ಗಾಳಿ ಬಂದ್ರತಂತ ಬಂದ್ ನಿಂತಿದ್ ನೋಡು. ಬಾಲೆ ಒಳಗ, ಚಾ ಕುಡ್ದೋಗಿ ಅಂತ. ನಿಂದಾತನ ಹಬ್ಬ ಎಲ್ಲ ಹಬ್ಬದ ಅಡಿಗೆ? ಏನ್ ಬಿಡ ಯವ್ವ, ಬಡವ್ರದು ನಮ್ದೇನ್ ಹಬ್ಬ? ಏನ್ ಏನು ಸಾಲ್ಗಾರ ಮನಿ ಮುಂದೆ ಹಬ್ಬನೆಲ್ಲ ಹುಣ್ಣಿಮೆನೆಲ್ಲ ಬಂದ್ ಗಂಟ್ ಹೋತಾರ. ಮನೆ ಮಾಡ್ಯಾನಂದ್ರ ಏನೇನಿಲ್ಲ. ಅದಕ್ಕೆ ಲಕ್ಷ್ಮಕ್ ಗಂಟೆಕ ಅವ್ರು ತೋಟದಾಗಿಂದ ಹಿತ್ತಲ್ದಾಗ ಒಂದೆರಡು ಮಾವಿನ ಪಾವಿನ ಇದ್ರ ಅವ್ನ ಇಸ್ಕೊಂಬಂದು ಒಟ್ಟು ಸೀಕಣಿ ಒಟ್ಟೇನ ಬ್ಯಾಳಿಗೆ ಹಾಕಕ್ಕಾಗಲ್ಲವ ಹೋಳಿಗೆ ಮಾಡಕ, ಒಟ್ಟು ಚಪಾತಿ ಸೀಕಣಿ ಮಾಡಿದ್ರ ಅಂತಂದು ಹೊಂಟಿದ್ ನೋಡಿ ಕೇಳಕ. ಹೌದಾ? ಏ ನಮ್ಮನೆ ಬಾಲೆ, ಇಲ್ಲೇ ಹೋಳಿಗೆ ತಿಂದು ಹೋಗಿ, ಇದು ಸೀಕಣಿ ಹೋಳಿಗೆ ಎಲ್ಲ ಮಾಡತ್ತೀನಿ ನಿನಗ. ಮತ್ತ ಆ, ಅದೇ ಸಣ್ಣ ಹೋಳಿಗೆ ನಿನ್ ಮಗಗ ಅವ್ರು ಕೊಟ್ಟು ಕಳಿಸ್ತೀನಿ ಬಾ. ಬೇಡವ ಜಯಕ್ಕ, ಬೇಡ. ನನ್ಗೇನು ನಮ್ಮನೆ ಯಾರು ಹಂಗ ಸಿಹಿ ತಿನ್ನಂಗಿಲ್ಲ ಬಿಡ. ಅದೇ ಚಪಾತಿ ಸಿಕಣಿನ ನನ್ನ ಮಗನ ಇಷ್ಟಪಡ್ತಾನ, ಅದಕ್ಕೆ ಚಪಾತಿ ಸಿಕಣಿ ಮಾಡಿದ್ರ ಅಂತ ಅನ್ಕೊಂಡಿನಿ. ಕೇಳಿ ಬರ್ತೀನಿ ತಡಿ, ಹೊತ್ತಾತು. ಎಷ್ಟೊತ್ತಾಗ್ಲಿಂದಲೇ ಅಡಿಗೆ ಆಗೈತೆ ನೋಡಿ. ನಮ್ದಿನ ಏನಿಲ್ಲ ನೋಡವ, ಮುಂಜಾನೆ ನಿಂತ್ರ ಬರೇ ನಮ್ದೇನ್ ಕೇಳ್ತ ಬಿಡವ. ಹಾಸು ಹೊಚ್ಚು ಜಗ್ಗೇತಿ ಹೇಳೋಣ ಅಂದ್ರೆ ಒಂದ್ ದಿವಸ ಹಾಸಲಂಗಿಲ್ಲ. ನಮ್ ಕೇಳೋಕು ಯಾರು ಇದನ್ನ ಇಲ್ಲ ಬಿಡು. ಇದೇ ಹಾಡನ್ ಬಾ ಹಾಕಿಸ್ಬಾ ಇದೆ ಸಣ್ಣಂಗ ಆಗೈತೆ ನಮ್ಮ ಬಾಳೆವು. ಹೌದಲ್ಲ, ಯಾರ ಮುಂಜಾನೆಗ ನಿಮ್ಮ ಮನೆ ಮುಂದೆ ಬಾಯ್ ಮಾಡೋದ್ ಕೇಳಾಕತ್ತಿತ್ತು. ಯವ್ವ, ಇನ್ ಯಾರು ಬರ್ತಾರ? ಸಾಲ್ಗಾರ. ಹಬ್ಬದ ದಿವಸನ ನಮಗ್ ತಪ್ಪಿಲ್ಲ, ಏನ್ ಮಾಡಕ್ ಆಗಂಗಿಲ್ಲ ಬಿಡವ. ನೀನು ತಡಿ, ನಿನ್ ಕೂಟ ಮಾತಾಡ್ಕೊಂತ ನಿಂತ್ರ ನನಗ ಕೆಲಸ ಆಗಲ್ಲವ. ನೀನೇ ನೋಡ ಆರಾಮ್ ಮಾರಾಣಿ ಕೆಲಸ ಮಾಡ್ಕೊಂಡು ಅಟ್ಟದ ಮೇಲೆ ನಿಂತ್ಕೊಂಡು ಗಾಳಿ ತಗೊಳಕತ್ತಿದಿ. ನಾನು ಇನ್ನ ಏನಿಲ್ಲ, ನಾನು ಹೋಗಿ ಇನ್ನ ಲಕ್ಷ್ಮಕ್ಕಂತ ವಾಯನ ಎಣಿಸ್ಕೊಂಡ್ ಬರ್ಬೇಕು. ನಾ ಹೊಕ್ಕಿನ್ ತಗೋ, ಆಮೇಲೆ ಹೊತ್ತು ಮುಳುಗಿದ್ಮೇಲೆ ಬರ್ತೀನಿ ತಗೋ. ಬಾಲೆ, ಹೊತ್ತು ಮುಳುಗಿದ್ಮ್ಯಾಗ ಒಂದಿಟ್ಟು ಹೋಳಿಗೆ ಅದನ್ನ ಕೊಡ್ತೀನಿ, ತಗೊಂಡು ಹೋಗ್ಬಿಟ್ಟು. ಹ್ಮ್ ಹ್ಮ್ ಆ ತಗೋ, ಅಷ್ಟ ಮಾಡಂಗಿದ್ರೆ. ನಮ್ಮ ಅತ್ತಿಗೆ ಹೋಳಿಗೆ ಅಂದ್ರೆ ಇಷ್ಟನಾ, ಆಕಿ ಹೋಯ್ತೀನಿ ತಗೋಬೇಕಿದ್ರೆ.
ಏನೋ ದೋಸ್ತ, ನನ್ಕಿಂತ ಮೊದ್ಲ ಬಂದ್ ಕುಂತ್ಬಿಟ್ಟಿಲ್ಲ ಕಟ್ಟಿಗೆ. ಏ ಬಾರೋ ದೋಸ್ತ, ಏನ್ ಮಾಡ್ಬೇಕು ಯಪ್ಪ, ಮನ್ಯಾಗ ಹಬ್ಬ ಐತೆ, ನಾವ್ ಏನ್ ಮಾಡೋಣ ಗಂಡ್ಮಕ್ಳು. ಆಮೇಲೆ ಕಣ್ಣೆದ್ರಿಗಿದ್ದಂಗೆಲ್ಲ ಹಂಗ ನಮ್ಮ ನೋಡ್ದಂಗೆಲ್ಲ ಒಟ್ಟ ಒಟ್ಟ ಹಚ್ತಾರೋ ಯಪ್ಪ. ಅದಕ್ಕೆ ತಲೆ ಕೆಟ್ಟ ಕಣ್ ಕಾಣ್ಲಾರ್ದಂಗೆ ದೂರ ಇದ್ರ ಅಂತಂದು ಇಲ್ಲಿ ಬಂದ್ ಕುಂತೀನಿ ನೋಡು. ಹೌದ್ಲೇ ದೋಸ್ತ, ಏನೋ ನಿಂದೊಂದು ವಿಚಾರ ಬಿತ್ತಪ್ಪ ಕಿವಿಗೆ, ಅದೇನ್ ಖರೆ ಅಂದ್ಲೆ? ಏನೋ ದೋಸ್ತ, ನಂದೇನು ವಿಚಾರ ಬಿತ್ತು ಯಪ್ಪ, ನಂದೇನು ಅಂತದೇನಿಲ್ಲೋ ಯಪ್ಪ, ನಂದೇನು ಮತ್ತ ಏನಾರ ಹಂಗೆ ಹಿಂಗೆ ತಿಳ್ಕೊಬಡ್ಲಿ. ಏ ಗೊತ್ತೈತದ, ಆಯ್ಕಿ ಪಂಕಜ, ಹಾಂ ಪಂಕಜ ನೀನು ಏನ ಲೈನ್ ಹೊಡ್ಯಾಕತ್ತಿ ಅಂತ ನಮಗೂ ಆಗ್ಲೇ ಕಿವಿ ಬಿದ್ದಾವಪ್ಪ ಸುದ್ದಿ. ಅಲ್ಲ ದೋಸ್ತ, ಇದು ನಿನಗೆ ಯಾರು ಹೇಳಿದ್ರು ಇದನ್ನ? ಇದು ನನ್ಗೆ ಯಾರು ಒಂದು ಹೇಳಿದ್ದಿಲ್ಲ. ಅಲ್ಲ, ನಿನಗೆ ಹೆಂಗೆ ಗೊತ್ತಾಗ್ತಿದೆ? ಅಯ್ಯ, ಬೆಕ್ಕ ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಏನು ಗೊತ್ತಿಲ್ಲ ಅನ್ಕೊಂತೈತಂತೆ, ಹಂಗ ನೀನು ಹಂಗಾಗಿದ್ದಿ. ಅಲ್ಲಲ್ಲಿ ಇವತ್ತಿನ ಕಾಲದಾಗ ಹುಡುಗರು ಯಾರ ಮನೆ ಮುಂದೆ ಹಗ್ಲಲ್ಲೇ ಸೈಕಲ್ ತಗೊಂಡ್ ಹೋಗ್ತಾರ, ಯಾರ ಮನೆ ಮುಂದೆ ಹಗ್ಲಲ್ಲಿ ಮೋಟರ್ ಬೈಕ್ ತಗೊಂಡ್ ಹೋಗ್ತಾರ, ಹಗ್ಲೆಲ್ಲ ಅವ್ರ ಮನೆ ಮುಂದೆ ಇದಕ್ಕೆ ಅಡ್ಯಾಡ್ತಾರ. ಈ ಇವೆಲ್ಲ ನಮ್ ನಾನು ಗಂಡ್ಮಗಳೇ, ನನಗೂ ಅದು ಗೊತ್ತಿಲ್ದಂಗೆ ಇರ್ತಾನೆ. ಏ ನಿನ್ ವಿಚಾರ ಅಲ್ಲೇ ಬಂದೋತ. ಏ ಏನ್ ಮಾಡ್ಬೇಕು ಬಿಡು, ಕಾಳು ಹಾಕಿ ಹಾಕ್ತೀನಿ, ಒಂದು ಕಾಳು ಹಿಡಿಯವಳು ಬೀಳವಳು ನನ್ನ ಕಾಳಿಗೆ, ಏನ್ ಮಾಡ್ಬೇಕು ಬಿಡ. ಅಲ್ಲೋ ದೋಸ್ತ, ನಾವ್ ಯಾಕೆ ಇರೋದು ದೋಸ್ತಾನೆ ಅಂತಂದು ಎದಕ್ಕಿರೋದು? ಒಬ್ರಿಗೊಬ್ರು ದೋಸ್ತಿಗೆ ಇದಕ್ಕಲ್ಲ ಮತ್ತೆ ಸಹಾಯ ಮಾಡೋದು ಅಂತ ನನ್ನದು. ಏ ಈಗೇನು ನಿನ್ನ ಹಕ್ಕಿನ ಗಾಳಕ್ಕೆ ಹಾಕೋಬೇಕು ಹೌದಿಲ್ಲ? ಏ ನಂಗೆ ಬಿಟ್ಬಿಡು ಅದನ್ನ, ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗೆ ದೋಸ್ತ್ರ, ನಿನ್ಗೆ ಹೆಲ್ಪ್ ಮಾಡ್ತೀನಿ ಸುಮ್ಮನಿರ್ನ ಎಲ್ಲ. ಏ ದೋಸ್ತ ದೋಸ್ತ ಕರೆವಾ ಹೆಲ್ಪ್ ಮಾಡ್ತೀಯ? ಏ ಹಂಗೆ ಮಾಡಿ ಮಾಡ್ಲಿ, ನಾ ಹುಟ್ಟ ಮಕ್ಳು ನಿನ್ನ ಹೆಸರು ಇಡ್ತೀನಿ ನೋಡ್ಲಿ ಮತ್ತೆ. ಹೌದು, ಅದಕ್ಕೆ ಓದಕತ್ತಾಳಲ್ಲಿ ಆಕಿ ಚಲೋ ಓದ್ತಿದ್ದಂಗೆ ಅದಳ ಹುಡುಗಿ. ಆಕಿ ನೀನು ಹ್ಞೂ ಅನ್ಬೇಕಲ್ಲ. ಅದ್ರಾಗ ನೀನು ನೋಡ್ರ ಇನ್ನೂ ನೌಕರಿ ಸಿಕ್ಕಿಲ್ಲ ಏನಿಲ್ಲ. ಮತ್ತೆ ಆಕಿ ಹೆಂಗೆ ಅವ್ರ ಆಕಿ ಒಪ್ಪಿದ್ರೆ ಒಂದ್ ವೇಳೆ ಅವ್ರ ಮನೆಗೆ ಹೋಗ್ಬೇಕಲ್ಲ, ಅವರು ಚಲೋ ನೌಕರಿದವ್ರು ಹಂಗೆ ಹಿಂಗೆ ಅಂತಂದು ಹುಡ್ಕೊಂಡು ಕೊಡ್ತಾರೆ. ನೀನು ಮತ್ತೆ ಇನ್ನೂ ಬಡ ಬಡ ಒಂದು ಕೆಲಸನಾರ ಹುಡುಕೋಲ್ಲಪ್ಪ. ಏನು ಮಾಡ್ಲಿ ಬಿಡೋ ದೋಸ್ತ, ಕೆಲಸ ಸಿಗವಲ್ವು, ಸಾಕಾಗ್ಬಿಟ್ಟೈತಿ. ಮತ್ತೆ ಈ ಏನು ಮಾಡ್ಲಿ, ನಿನಗೆ ಸಿಗ್ತೇನೆ? ನನಗೂ ಅಡ್ಡಾಡಿ ಅಡ್ಡಾಡಿ ಸಾಕಾಗಿ ನಮ್ಮವನಂತ ದಿನ ಮುಂಜಾನೆ ಎದ್ದು ಕೆಲ್ಸಕ್ಕೆ ಹುಡ್ಕೊಂಬರಕ್ಕೆ ಹೋಗ್ತೀನಿ ಅಂತ ರೊಕ್ಕ ಇಸ್ಕೊತೀನಿ, ಬಂದಿಲ್ಲ ಒಂದು ನಾಲ್ಕೈದು ಇಸ್ಪೆಟಾಡ್ತೀನಿ, ಗೆದ್ರೆ ಲಾಭ ಸೋತ್ರ ಶಿವ ಅಂತಂದು ಹೋಗ್ಬಿಡ್ತೀನಿ. ಮನೆಗೆ ಹೋಗಿ ಉಂಡ್ ಮಕ್ಕೊಂಡ್ಬಿಡ್ತೀನಿ ನೋಡಪ್ಪ. ಇವನಿಂದ ಬೇಸ್ಬಿಡಪ್ಪ. ನಮ್ಮ ಮನ್ಯಾಗ ಹಂಗ ಹೋಗತ್ಲೆ ಕವು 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 ಅಂತ ಹಚ್ಚೇ ಬಿಡ್ತಾರೆ. ಆಮೇಲೆ ಇವರು ಮಂಜ, ಮಯ್ಯ, ಮನು, ಆಮೇಲೆ ಇವರು ಚಂದ್ರ, ರಾಮ್, ಸೂರ್ಯ ಯಾರು ಅದಾರಲ್ಲ, ಏ ಅವರು ಅವ್ರದ್ದೇನೈತನಪ್ಪ, ಇನ್ನೂ ಬಂದಿಲ್ಲ ಅವರು, ಬರ್ಬೋದು ಈಗ. ಅಲ್ಲೋಡು ದೋಸ್ತ, ಮನು ಬಂದ್ ನೋಡು, ಯಾಕ ಮಕ ಸಪ್ಪಗ ಹಾಕೊಂಬಂದಾನಲ್ಲ. ಯಾಕೋ ದೋಸ್ತ, ಯಾಕೋ ಏನಾಯ್ತು, ಮಕ ಹೆಂಗೆ ಇಳಿಬಿಟ್ಕೊಂಡು ಬಂದಿಯಲ್ಲ? ಏನ್ ಮಾಡ್ಬೇಕು ಬಿಡ್ರೋ ದೋಸ್ತ, ಏನ್ ಬಿಡ, ಒಟ್ಟ ಮನ್ಯಾಗ ನೆಮ್ಮದಿನೇ ಇಲ್ದಂಗ ಆಗೈತೆ ಓಯಪ್ಪ. ಈಗ ಅವನವ್ನ ಕೆಲಸ ಸಿಗ್ಲಾರ್ದು ಒಂದು, ನಮ್ಮ ಅಪ್ಪ ನೋಡ್ರಿ ಕುಡು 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 ಸಾಲ ಮಾಡೋದು, ಮುಂಜೆ ಮುಂಜಾನೆದ್ದು ಸಾಲ್ಗಾರ ಬೆನ್ನತ್ತಾರಪ್ಪ. ನಮ್ಮವ್ವ ಏಟಂತ ಬಡ್ದಾಡ್ತಾಳ. ನಮ್ಮ ತಂಗಿ ಇನ್ನೂ ಓದೋದು, ನಾನು ಸಾಲಿಗೆ ಇದು ಓದ್ಲಿಲ್ಲ, ನೆಟ್ಗೆ ನೌಕರಿನೂ ಸಿಗ್ಲಿಲ್ಲ. ಈಗ ನೋಡಿದ್ರೆ ಮನೆ ಮುಂದೆ ಸಾಲ್ಗಾರರು, ಏನು ಮಾಡ್ಬೇಕಂತಂದು ಬ್ಯಾಸ್ರತ, ಅದಕ್ಕೆ ತಲೆ ಕೆಟ್ಟು ಇಲ್ಲಿ ಬಂದು ನೋಡು. ಅಯ್ಯ ಓ ಚಿಂತೆ ಗೋಲಿ ಹೊಡಿ ಹೋಲ್ ಬಿಡು, ಯಾರ ಮನ್ಯಾಗಿಲ್ಲ ಸಾಲ, ಯಾರ ಮನ್ಯಾಗಿಲ್ಲ ಇವೆಲ್ಲ. ಏ ಬಿಡ್ಲಿ, ಇದೇನು ಜೀವನ ಒಂದೇ ಸಲ ಬರೋದು, ಎಂಜಾಯ್ ಮಾಡ್ಬೇಕು ಜೀವನನ. ಬರೀ ಇದ ಅಂತ ಚಿಂತೆ ಮಾಡ್ಕೊಂತ ಕೂತ್ಕೊಂಡ್ರೆ ಬಾ ಬಾ ಒಂದ್ ನಾಲ್ಕೈದು ಇಸ್ಪೆಟೆಡ್ ಬರೀ ಅಷ್ಟ್ರು, ಆಮೇಲೆ ಎಲ್ಲ ಚಿಂತೆ ಎಲ್ಲ ಮಾಯ ಹೋಗುತ್ತೆ. ಏ ಬ್ಯಾಡ್ಲೆಪ್ಪ, ಯಾರು ನೋಡ್ತಾರೆ ಹಿಂದಗಡೆ ಸಗಣಿ ಇಡ್ತಾರೆ, ಉದ್ಯೋಗ ಇಲ್ಲ ಏನಿಲ್ಲ, ಇಸ್ಪೆಟ್ ಹೊಡ್ಕೊಂತ ಹೆಂಗೆ ಕುಂತ ನೋಡು ಅಂತಂದು ಬ್ಯಾಡ ಬೇಡ. ಆಮೇಲೆ ಅಂತಕ್ಕೂ ನನ್ನಂತೆ ರೊಕ್ಕನೂ ಇಲ್ಲ ಬಿಡು ಕೈ, ನನ್ನ ಇಂಥವೆಲ್ಲ ಇದು ಮಾಡಿದ್ರೆ ಅದಕ್ಕೆ ನಮ್ಮವ್ವ ಕೆರೆ ತೊಗೊಂಡು ಹೊಡಿತಾಳ ನನ್ನ. ಏ ಇರ್ಲಿ ಬಾರ್ಲಿ, ನಿಮ್ಮವ್ವ ಏನು ಇಲ್ಲಿ ನೋಡಕ್ ಬರ್ತಾಳನ? ಏ ಹಡ್ಸಿಕೆ ಏನು ಯಾರು ಬರ್ಲಾರ ಮಾಡ್ತೀವಿ ನಾವೇನಾರ? ಏ ನಾವೇನು ಇದು ಆಸ್ತಿ ಅಂತಸ್ತು ಅಡ ಇಟ್ಟು ಆ ಇವ್ರು ನಂಗೆ ಜೂಜಾಡಕ್ಕೆ ಹೆಂಡ್ತಿನ ಇಟ್ಟಿದ್ರಲ್ಲ ಹಂಗೆ ಇಟ್ಟಿವೇನು? ಏನ ಸುಮ್ಮನೆ ಕೆಲಸ ಇಲ್ಲ, ಟೈಮ್ ಪಾಸಿಗೆ ಮಾಡ್ತೀವಿ ಬಾ ಬಾ. ಅಲ್ಲೋ ದೋಸ್ತ, ಈ ನಮ್ಮ ಮನು ಈ ಇಷ್ಟೆಲ್ಲ ಮೇಕಪ್ ಹಾಕನ, ಈ ಚಶ್ಮಾ, ಈ ಚೈನು, ಬೂಟು, ಈ ಟೊಪಿಗೆ ಎಲ್ಲ ನೋಡಿದ್ರೆ ನನಗೊಂದು ಅನುಮಾನ ಬರುತ್ತೆ ನೋಡು ದೋಸ್ತ. ಏನು ಕುಬೇರನ್ ಮಗ ಅಂತಂದೇನಾರ ಅನ್ಕೊಂಡು ಹಾಕೊಳಕತ್ತಾನ ಅಂತನಂತೇನೆ? ಏ ಹಂಗಲ್ಲೋ ನಾನು ಅನ್ನೋದು. ಅಲ್ಲ, ಈ ಇಷ್ಟು ಮೇಕಪ್ ಯಾಕೆ ಹಾಕನೀತ? ಈ ಇಷ್ಟು ಮೇಕಪ್ ಹಾಕನಂದ್ರೆ ಏ ಪಕ್ಕ ಈತನ ಯಾವ್ದೋ ಒಂದು ಹುಡುಗಿಗೆ ಲೈನ್ ಹೊಡ್ಯಾಕತ್ತಿದ್ದಂಗ ನಾನು ನೋಡ್ಲೆ ದೋಸ್ತ. ನನಗೆ ಯಾಕೆ ಅನುಮಾನ ನೋಡು. ಏ ಹೌದು ನೋಡು, ಇದು ನನ್ನ ತಲೆಗ ಬಂದಿಲ್ಲ, ಇರ್ಬೇಕು ಇರ್ಬೇಕು ಏನೋ ಇರ್ಬೇಕಿತ್ತಂದನ. ಯಪ್ಪ ಹಂಗೇನಿಲ್ಲೋ, ನೀವೇನಾರ ಹುಟ್ಟಿಸ್ಬೇಡ್ರಿ, ಹಂಗೇನಿಲ್ಲ. ನನಗೆ ಸುಮ್ಮನೆ ನೀಟಾಗಿ ಇರ್ಬೇಕು ಅನ್ನೋದು ನನ್ನ ಆಸೆ, ಹಂಗಾಗಿ ನಾನು ಒಂಚೂರು ನೀಟಾಗಿರ್ತೀನಿ. ಈ ಟೊಪಿಗೆ ಇವೆಲ್ಲ ನಂದು ಒಂದಿನ ಖುಷಿ. ಅದಕ್ಕೆ ಏ ಅಂಥವೆಲ್ಲ ಏನಿಲ್ಲೋ ಮಾರಾಯ, ಮತ್ತು ನೀವು ಹಬ್ಬಿಸ್ಬೇಡ್ರಿ. ಮೊದ್ಲ ನಮ್ಮ ಮನ್ಯಾಗ ನಮ್ಮಪ್ಪ ಕೂಡ ಸಾಲ ಮಾಡೋಕೆ ನಮ್ಮವ್ವ ತಲೆ ಕೆಟ್ಟೋಗೈತೆ. ಮತ್ತು ಇನ್ನೊಂದಂದ್ರೆ ನಮ್ಮವ್ವ ಏನೋ ನೌಕರಿ ಮಾಡ್ಕೊಂಬಂದು ನನಗೆ ಒಟ್ಟು ಅನ್ನ ಏನೋ ತಂದು ಹಾಕ್ತಾನೆ ನನ್ನ ಮಗ ಅಂತ ತಿಳ್ಕೊಂಡಾಳ. ಯಪ್ಪ ಮತ್ತು ನಮ್ಮವ್ವ ಕೊಟ್ಟಾಗ ನೀವು ಗ್ಯಾರಂಟಿ ಏನೋ ಮಾಡ್ತೀರಿ, ನಾ ಇಲ್ಲಿಂದಲ್ಲಪ್ಪ ಮೊದಲು ಹೋಗ್ತೀನಿ. ಇವನು ಅವನ ನೋಡ್ದೆ ಹೆಂಗೆ ಹೋಗ್ಕಾನ. ಅಲ್ಲಿ ಹೋ ದೋಸ್ತ, ನಾವೇನು ಇದನ್ನ ಕೆಡಿಸ್ತೀವಿ ಏನು? ನಮ್ಮನ್ನೇನು ಕೆಟ್ಟರು ತಾನೊಬ್ಬತ್ತ ಒಳ್ಳೆ ಸುಳೆ ಮಗ ಅನ್ನಂಗೆ ಮಾಡ್ತಾರೆ ನೋಡು. ಯಾಕೆ ಬರ್ಲ, ಟೈಮ್ ಬರುತ್ತೆ. ಈಗೇನು ದೋಸ್ತ, ನಿನ್ನ ಒಂದು ಪ್ರೀತಿ ಇದಕ್ಕೆ ನಾವು ಬಿಳಿ ಪಾರಿವಾಳ ಆಗಿ ಸಂಧಾನಕ್ಕೆ ಹೋಗ್ಬೇಕು, ಹೋದಿಲ್ಲ? ನಾಲ್ಕೊಂದೇನೋ ವ್ಯವಸ್ಥೆ ಮಾಡ್ತೀನಿ ಸುಮ್ಮನೆ. ದೋಸ್ತ, ನೀನು ದೋಸ್ತ ಲೋ, ನೀನು ಲವ್ ಗುರು, ನೀ ನನ್ನ ಒಂದು ಲವ್ ಗುರು ಕ ಇನ್ಮ್ಯಾಗಿಂತ್ರ ನೀನು. ಆಯ್ತು ಶಿಷ್ಯ, ನಾನು ಇನ್ಮ್ಯಾಗ ನಿನ್ನ ಗುರುವಾಗಿ ನಿನಗೆಲ್ಲ ಬೋಧಿಸ್ತೀನಿ. ನಿನ್ನ ಶಿಷ್ಯನಾಗಿ ನಾನು ಬೋಧಿಸಿದ್ದನ್ನೆಲ್ಲ ತಲೆ ಹೊಕ್ಕೊಂಡು ಅದ್ರಂಗ ಪಾಲನೆ ಮಾಡು.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B Com ಮಾಡಿ, B A B S C B Com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B Com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.